ಅಲ್ಲ ಆಯ್ತಾ, ನಾವು ಗಿರ್ಜಿ ಗಂಡಗ ಔಷಧ ಕೊಟ್ಟು 15 ದಿನ ಆತನ ಮತ್ತೆ? ಅಯ್ಯ ಆತಲ್ಲ, ನಿನ್ನಿಗೆ ಆಗ್ಯದ. ಅದ ನಾನು ಆಕಿನ ಮನೆಗೆ ಹೋದ್ರಾಯ್ತು, ಮತ್ತೆ ಕೇಳಿದ್ರಾಯ್ತು ಹೆಂಗ ಏನು ಅಂತ ಹೇಳಿ. ಮತ್ತೆ ಕುಡಿಯೋದು ಬಿಟ್ಟಾನ ಏನು ಮಾಡ್ಯಾನ, ನಂಗೂ ಹೋಗೋದಾಗಿದ್ದಿಲ್ಲ, ಅದಕ್ಕೆ ಹೋಗಮ್ಮಂತ ಅನ್ಕೊಂಡಿನಿ. ಹೋಗಮ್ಮನ ಮತ್ತೆ? ಆತೋಲ ನಡಿ ಹೋಗೋಣ ಅಂತ ನಡಿ. ಹೋಗಿಸಿಂದ್ರ ಕೇಳಾರ ಬರಮ್, ಮತ್ತೆ ಏನಾಗ್ಯದ ಏನಿಲ್ಲ ಕತ್ತಿ, ಮುಂದೆ ಏನು ಮಾಡೋದು ಗೊತ್ತರಾಕೈತಿ. ಮತ್ತೆ ನಾವಿಲ್ಲೇ ಕೂತ್ವಿ, ಆಕೆ ಅಲ್ಲೇ ಕೂತಳು, ಎದಕ್ಕೆ ಬರ್ತೈತಿ ಸುಮ್ಮನೆ. ಆತ್ ನಡಿವ, ಹೋಗಿ ಬರೋಣ ನಡಿ. ಯವ್ವ ಗಿರ್ಜವ, ಏ ಗಿರ್ಜವ, ಅದೇನ ಮನೆಗ ಏನ್ ಎಲ್ಲಾರು ಹೋಗಿ ಮತ್ತ? ಯಾರದು? ಅದೇನ್ ಬರ್ರಿ ಒಳಗ್ ಬರ್ರಿ ಅದನ್ನೇ. ಅಯ್ಯ ನಾವ ಇದು ಬರ್ರ, ನೀನ ಏನ್ ಮಾಡಕತ್ತೆ ಯವ್ವ ಒಳಗ? ಕೆಲಸ ಆಗಿಲ್ಲ ನೀನ? ಯಾಸನವ ಯವ್ವ ನೀ ಬಂದ್ರೇನ? ಆಗ್ಯದ ನೋಡ್, ಕೆಲಸ ಎಲ್ಲ ಆಗ್ಯದ. ಅದ ಇನ್ನೊಂದಿಟ್ಟು ಬಾಂಡೆ ತಿಕ್ಕದಿತ್ತಾ, ತಿಕ್ಲಕತ್ತಿದ್ದ ನೋಡು. ಯಾವಾಗ ಈಗ ಬಂದ್ರನ? ಹ್ಞೂ ನವ್ವ ಈಗ ಬಂದಿವಿ ನೋಡು. ಮತ್ತೆ ಎಲ್ಲಿ ನಿನ್ ಗಂಡ? ಅಣ್ಣ ಮನ್ಯಾಗ ಏನು ಹೋಗ್ಯಾನ ಹೊರಗ? ಅಯ್ಯ ಇಲ್ವೇವ, ಈಗ ಊಟ ಮಾಡ್ಕಿಸಿಂದ್ರ ಹೊರಗೆ ಹೋಗ್ಯಾರ. ಹೌದನ? ಮತ್ತೆ ಏನಾಯ್ತ ನೀನ? ಅದ ಕುಡಿಯೋದ್ ಬಿಟ್ನಾ ಮತ್ತೆ ಹೆಂಗ? ಕೊಟ್ಟಿಲ್ಲ 15 ದಿನ ಅದು? ಅಯ್ಯ ಸಣ್ಣವ ಕೊಟ್ಟಿನೇವ, ಎಲ್ಲ 15 ದಿನ ಪೂರಾ ಕೊಟ್ನ್ಯಾ. ಕುಡಿಯೋದ ಬಿಟ್ಟ ನೋಡು. ಅಟ್ಟ 10 ದಿನಕ್ಕೆ ಬಿಟ್ಟು ಬಿಟ್ಟನವ ಕುಡಿಯೋದು. ಮತ್ತು ನಾನ ಇರ್ಲತ್ ಹೇಳ್ಕಿಸಿದ್ರ ಅಯ್ಯ 15 ದಿನ ತನ ಪೂರಾ ಕೊಟ್ಟಿನ ಔಷಧ, ಏನು ಕುಡಿಯೋದಿಲ್ಲ ನೋಡಿ, ಒಟ್ಟ ಕುಡಿಯೋದಿಲ್ಲ. ಕುಡಿಯೋದು ಬಿಟ್ಟನವ ಯವ್ವ. ಯವ್ವ ಆತೋರ ಯವ್ವ ತಾಯಿ, ಅಟ್ಟ ಬೇಕಾಗಿತ್ತು ನನಗೂ. ಈಗ ಇನ್ನು ಮುಂದರ ಬೇಷಿರ್ಲಿ, ಅಟ್ಟ ಸಾಕ ಕಡಿ. ಹ್ಞೂ ಬೇವ, ಕುಡಿಯೋದೆಲ್ಲ ಬಿಟ್ಟಾರ. ಕೆಲ್ಸಕ್ಕೆ ಹೊಕ್ಕಿ ನನಕತ್ತಾರ, ಹೋತಾರೇನು ಕೆಲ್ಸಕ್ಕೆ, ಅದ ಕೇಳ್ತೀನಿ ಅಂತಂದಾರ. ಇವತ್ತ ಎಲ್ಲರ ಕೆಲಸ ಸಿಕ್ತಿತ್ತಂದ್ರೆ ಹೊಕ್ಕಿನಿ ಅಂತಂದಾರ, ನೋಡ್ಬೇಕವ್ವ. ಯವ್ವ ಆತೋರ್ವ ಯವ್ವ, ನಿಂದರ ಇಟ್ಟು ಸುದ್ದಾದ್ರ ಅಟ್ಟ ಸಾಕ ಯವ್ವ ತಾಯಿ. ಮತ್ತೆ ಇನ್ನೇನು ಬೇಕು ನನಗೆ, ಅಟ್ಟ ಸಾಕು ನಮಗೆ ಅಂದಂಗ. ಮತ್ತೆ ನಿಮ್ಮ ಅತ್ತಿ ಅದು ಯಾರು ಫೋನ್ ಮಾಡಿಲ್ಲ ನಮ್ಮ ಮತ್ತೆ? ಇಲ್ಲಿ ಬಿಡ್ಬೇವ, ಯಾರು ಫೋನ್ ಮಾಡಿಲ್ಲ ಏನು ಮಾಡಿಲ್ಲ. ಎದಕ್ಕೆ ಫೋನ್ ಮಾಡ್ತಾರೆ ಸುಮ್ ಸುಮ್ಕ, ಫೋನ್ ಗೀನ್ ಏನು ಮಾಡೋದಿಲ್ಲ. ಅಯ್ಯಾಕೆ ಹೊಡಿ ಅಲ್ಲ, ಇವಾಗಾರ ಹೇಳು ಮತ್ತೆ ನಿಮ್ಮ ಅತ್ತಿಗೆ, ನನ್ನ ಗಂಡ ಕುಡಿಯೋದು ಬಿಟ್ಟಾನತ್ತಿ ಅಂತ ಹೇಳು ಮತ್ತೆ. ಇಲ್ಲ ನೋಡು ಮತ್ತೆ, ಸುಮ್ಮನೆ ಇಲ್ಲಿದ್ದಿ ಏನು ಮಾಡ್ತೀರಿ, ಅಲ್ಲೇ ಊರಿಗೆ ಹೋರಲ್ಲ, ಹೋಗಿ ಕಿಶಂದ್ರ ಅಲ್ಲೇ ಇರುವಲ್ಲ ಮತ್ತೆ. ಯವ್ವ ಸಣ್ಣವ ಆಗುದಿಲ್ಲ ಬೇ, ನನ್ನ ಕಡೆಯಿಂದ ಆಗುದಿಲ್ಲ, ಹೋಗೋದಿಲ್ಲ ನಾನು. ಅಲ್ಲ ಇಷ್ಟು ದಿನ ಇಟ್ಟು ಗುಡ್ಡಾಡ್ಕೋತಾನೆ ಇವನ್ ಜೋಡಿ ಇಲ್ಲ ಇದ್ದೀನಿ, ಮತ್ತೆ ಇವಾಗ ಇವ ಚಲೋ ಆಗ್ಯಾನ, ಇವಾಗ ಯಾಕೆ ನಾ ಅವ್ರ ಊರಿಗೆ ಹೋಗ್ಲಿ? ಹೋಗಂಗಿಲ್ಲ ನೋಡ್ಬೇ, ನಾ ಇಲ್ಲೇ ಇರ್ತೀನಿ, ನಾ ಇಲ್ಲೇ ಇದ್ದಕೇಶಂದ್ರೆ ಇಲ್ಲೇ ಮಾಡ್ತೀನಿ ನಾ ಜೀವನ, ನಾ ಏನು ಹೋಗಂಗಿಲ್ಲ, ಆ ಊರಿಗೆ ಹೋಗಂಗಿಲ್ಲ. ಯವ್ವ ಆತ್ ಬಿಡುವ ಯವ್ವ, ಏನಾರ ಮಾಡ್ಕೋ ಏನಾರ ಬಿಟ್ಕೋ, ಒಟ್ನಾಗ ನಿನ್ ಗಂಡ ಕುಡಿಯೋದು ಬಿಟ್ನಿಲ್ಲ ಅಟ್ಟ ಸಾಕು. ಮತ್ತೆ ನೋಡ್ ಮತ್ತೆ ಸುಮ್ಮನೆ ಅವನಿಗೆ ಸಿಟ್ಟು ಬರಂಗ್ ಮಾಡಕ್ ಹೋಗ್ಬೇಡ, ಜರ ಚಂದಾಗಿ ಇರು, ಸಂಭಾಳ್ಸ್ಕೊಂಡ್ ಕಿಸಿಂದ್ರೆ ಇರು ನೋಡು ಏನು. ಅಯ್ಯ ಆತ್ ತಗೋ ಇರ್ತೀನಂತ. ಆತ್ ತೋರ್ವ ಯವ್ವ, ನಾ ಹಿಂಗೆ ಬರ್ತೀವಿ. ಹಾಂ ಕೆಲಸ ಐತಿ ನಮಗೂ, ಹೋಗೋದೈತೆ ಆಚೆ ಕಡೆ ಓಣ್ಯಾಗ ಹೋಗೋದಿತ್ತು, ಅದಕ್ಕೆ ಹಂಗೆ ಕೇಳ್ಕೊಂಡು ಹೋದ್ರಾಯ್ತು. ಮತ್ತೆ ಏನು ಹೋಗ್ಯದ ಅಂತ ಹೇಳ್ಕಿಸಿಂದ್ರ ಬಂದೆ, ಹೋಗ್ತೀವ ಮತ್ತೆ. ಆತಾತು ಶಣವ ಹೋಗಮಂತ ನಡಿ, ಆಚೆ ಕಡೆ ಓಣ್ಯಾಗ ಹೋಗಿ ಹಂಗೆ ಗಿರಣಿಗೆ ಹೋಗಿ ಬುಟ್ಟಿ ಇಟ್ಟಿನಿ ನಾನು, ಬುಟ್ಟಿ ತೊಗೊಂಡ್ ಕೇಸಿಂದ್ರ ಹೋಗಮಂತ ನಡಿ. ಅಯ್ಯ ಆತೋರ್ವ ನೀವು ಹೋಗಿ ಬರ್ರಿ, ನಾನು ಬಟ್ಟೆ ಒಗಿಲಕ್ಕೆ ಹೋಗ್ಬೇಕು, ಬಟ್ಟೆ ಹೋಗ್ಕೊಂಬರ್ತೀನಿ ಹೋಗಿ ಕಿಸಿಂದ್ರ. ಅಯ್ಯ ಎಲ್ಲ ಹಳ್ಳಕ್ಕೆ ಹೋಕ್ಕೇನು ಬಟ್ಟೆ ಒಗಿಲಕ್ಕ? ಹ್ಞೂನವ ಬಟ್ಟೆ ಬಕ್ಕಳವ, ಅದಕ್ಕೆ ಹಳ್ಳಕ್ಕೆ ಹೋದ್ರೈತದ ಅನ್ಕೊಂಡಿನಿ, ಹಳ್ಳಕ್ಕೆ ಹೋಗ್ತೀನಿ. ಹಾಂ ಆತು ಹೋಗಿ ಮತ್ತೆ ಹಳ್ಳಕ್ಕೆ ಹೋಗಿ ಹೋಗ್ಕೊಂಬ.
ಬಂದ್ಬಿಟ್ರು ಮುಂಜಾನೆ ಮುಂಜಾನೆ ಅದಕ್ಕೆ ಸಿಂದ್ರ ಏನು ದೊಡ್ಡದು ಇದು ಮಾಡ್ದಂಗೆ ಆಗ್ಯದ. ಅದಿಟ್ಟು ಔಷಧ ತಂದು ಕೊಟ್ರನ ಅದಕ್ಕೀಗ ಹಳ್ಳಗೆ ಬರ್ಬೇಕಂತಾರ. ಅಲ್ಲ, ನನಗೆ ಊರು ಬಿಟ್ಟು ಹೋಗುತ್ತಾರ ನೋಡಿ, ಎಟ್ಟಿರ್ಬೇಕು ಇವರು. ಹಾಂ, ನಾ ಯಾಕೆ ಹೋಲಿ ಅವನ ಮನೆಗೆ? ಹ್ಞೂ, ನಾ ಇಲ್ಲೇ ಇರಕಿ, ಇಲ್ಲೇ ಇದಕ್ಕೆ ಜೀವನ ಮಾಡ್ತೀನಿ. ನಾ ಏನು ಎಲ್ಲಿ ಹೋಗಂಗಿಲ್ಲ ಏನಿಲ್ಲ. ನಡಿ, ಬಟ್ಟೆ ಹೋಗ್ಕೊಂಬರ್ತೀನಿ. ಅಲ್ಲಿ ಹಳ್ದಾಗ ಊರು ಮಂದಿನೇ ಬಂದಿರ್ತಾರೆ. ಒಂದು ಇರ ನಾಲ್ಕು ಕಲ್ಲಿಗೆ ಒಂದು 10 ಮಂದಿ ನಿಂತಿರ್ತಾರೆ. ನನ್ನ ಪಾಳೆ ನಿನ್ನ ಪಾಳೆ ಅಂತ ಹೇಳ್ಕಿಸಿಂದ್ರೆ ಹೋಗಿ ಬಟ್ಟೆ ಇಟ್ಟು ಹೊಕ್ಕೊಂಡು ಬರ್ತೀನಿ ಮೊದ್ಲು. ಅಯ್ಯ, ಹಾಂ ಗಿರಿಜಿ, ಬಟ್ಟೆ ಒಗಿಲಕ್ ಬಂದಿರ್ಲ ಹಳ್ಳಕ? ಅಯ್ಯ ಇಲ್ಲವ, ಡ್ಯಾನ್ಸ್ ಮಾಡ್ತಾರತ್ತಿಲ್ಲಿ, ಅದಕ್ಕೆ ಡ್ಯಾನ್ಸ್ ಮಾಡಿದ್ರಾಯ್ತಂತ ಹೇಳಿ ಬಂದೆ. ಅಯ್ಯವ್ವ, ಹಾ, ಎಟ್ ಮಾತಾಡ್ಕಲ್ತಿ ಅಯ್ಯವ್ವ ಗಿರ್ಜವ್ವ? ಅಲ್ಲ, ಬಟ್ಟೆ ಒಗಿಲಕ್ ಬಂದಿ ಅನ್ನೋದು ಕೇಳಿದ್ರ ಹಿಂಗ ಮಾತಾಡುದು? ಬಾರಿ ಆತ್ ಬಿಡುವ ನಿಂದು ದಿಮಾಕ್. ಏನವ, ನಂದೇನ್ ದಿಮಾಕ್ ಐತಿ? ಆ? ಅಲ್ಲ, ನಾ ಏನ್ ದಿಮಾಕ್ ಮಾಡೀನಿ? ದಿಮಾಕ್ ದಿಮಾಕ್ ಅಂತ ಹೇಳಕತ್ತಿಯಲ್ಲ. ಅಲ್ಲ, ಬಟ್ಟೆ ಒಗಿಲಕ್ ಬಂದಿ ಅಂತ ಕೇಳಿದ್ರ ಡ್ಯಾನ್ಸ್ ಮಾಡಕ್ ಬಂದಿನಿ ಅಂತ ಹೇಳ್ತೀಯಲ್ಲ, ಮತ್ತೆ ದಿಮಾಕ್ ಅಲ್ಲಾರ್ದ ಮತ್ತೆ ಅನ್ಬೇಕು ನಿನಗ? ಹ್ಮ್, ಬಾರಿ ಆತ್ ಬಿಡುವ ಸೋಗು. ಅಲ್ಲ ಹುಚ್ಚಬಾರ್ಗಿ, ಹಳ್ಳಕ್ಕ ಬಟ್ಟೆ ಒಗಿಲಕ್ ಬರ್ಲಾರ್ದೆ ಮತ್ತೆ ಏನ್ ಮಾಡಕ್ ಬರ್ತಾರ? ಆ ನೋಡಿ ನೋಡಿನೂ ಬಟ್ಟೆ ಒಗಿಲಕ್ ಬಂದಿ ಅಂತ ಕೇಳಿದ್ರೆ ಮತ್ತೆ ಏನ್ ಹೇಳ್ಬೇಕು? ಅದಕ್ಕೆ ಹಂಗಂದಿನಿ.
ಏಯವ್ವ, ಹಾ ನಾಗವ, ಏಟ್ ಮಾತಾಡ್ಕೊಳ್ತಾವಡ ಈಕಿ ಗಿರ್ಜವ. ಅಳ್ಕೋತ ಅಳ್ಕೋತ ನಿನ್ ಮನ್ಯಾಗ ಬಂದ್ ಕಿಶಿಂದ್ರ ಡೊಕ್ಕೋತಿದ್ಲು, ಗಂಡ ಹೊಡಿತಾನ ಗಂಡ ಹೊಡಿತಾನ ಅಂತ ಹೇಳಿ ಕಿಶಿಂದ್ರ. ಈಗ ನೋಡು ನಿನಗ ಹೆಂಗ್ ಮಾತಾಡ್ತಾಳ ನೋಡು.
ಹಾ, ಅದ ಅಂತೀನಿ ನಾನು. ಅಲ್ಲ, ಗಂಡ ಹೊಡಿತಾನ ಅಂತ ಕೇಸಿಂದ್ರ ಅಳ್ಕೋತ ಅಳ್ಕೋತ ಬಂದ ನನ್ನ ಮನೆ ಡೊಕ್ಕೋತಿದ್ದಲ್ಲ ಅವ. ಅವಾಗ ಎಲ್ಲಿತ್ತವ ಬುದ್ಧಿದು? ಇದ್ದಿದ್ದಿಲ್ಲ ಏನವ ಇದು? ಈಗ ನಾಗವ, ನೀ ಎಲ್ಲದಕ್ಕೂ ಅದ ಒಂದ ತರಬೇಡ ಕತಿ ಹೇಳತ್ತೀನಿ. ಮತ್ತೆ ಅದು ಮುಗಿದೋಗಿದ್ ಕತಿ ಐತಿ, ಅವೆಲ್ಲ ತರಕ್ ಹೋಗ್ಬೇಡ ಈಗ. ಲಗುನ್ ಲಗುನ್ ಬಟ್ಟಿ ಹೋಗಿದ್ ಕೇಸಿಂದ್ರ ಕಲ್ಲು ಬಿಡು, ನನಗ ಹೋಗ್ಯದೈತಿ ನಂದುನು. ಯವ್ವ, ನಾನು ಇಡ್ತನ ಕಾಯ್ಕೊಂಡು ನಿಂತೀನವ. ಈಗ ಬಿಟ್ಟಾಳಕಿ ಕಲ್ಲ, ನಾ ಹೋಗಿ ಮಟ್ಟ ಕುಂದ್ರು, ಇಲ್ಲಾಂದ್ರೆ ಹೋಗು ಮನೆಗೆ. ಬಂದಾಳಿಲ್ಲಿ ಕಲ್ಲು ಬಿಡ್ಬೇಕತ್ ಕಲ್ಲು. ಏನ್ ನಿಂದನು ಕಲ್ಲು ಇದೇನು? ನಂದಲ್ಲ, ನಿಂದುನು ಅಲ್ಲ ಇಲ್ಲ ಕಲ್ಲು. ಹಾ, ಹೋಗಿ ಹೋಗಿದ್ ಕೇಸಿಂದ್ರ ಬಿಡು ಅಂತ ಹೇಳಿ, ನಾ ಏನ್ ಹಂಗೆ ಬಿಡು ಅಂತ ಹೇಳಿ ನಿನಗ. ಲಗುನ್ ಲಗುನ್ ಹೋಗಿ ನೀನು ಊರ್ ಮಂದಿ ಜೋಡಿ ಎಲ್ಲ ಮಾತಾಡ್ಕೊಂಡು ನಿಂತ ಕೇಸಿಂದ್ರ ಇದು ಮಾಡಬೇಡ. ನನ್ನ ಗಂಡ ಬರ್ತಾನ, ನಾ ಅಡಿಗೆ ಮಾಡೋದೈತಿ. ಅಯ್ಯೇ ಬೋಳಿ, ನೀವು ಒಬ್ಬಕೇನು ಗಂಡ ಅಡಿಗೆ ಮಾಡಕ್ಕೆ? ನಾವೇ ನನ್ ಮಣ್ಣು ಹಾಕ್ತೀವಿ ಅಡಿಗೆ ಮಾಡ್ಲಾರ್ದ? ಬಂದಾಳಿ ಇಲ್ಲಿ ಹೇಳಾಕ. ಬೇಕಂದ್ರ ನಿಂತ್ಕೆ ಹೋಗ್ಕೊಂಡು ಹೋಗು, ವಲ್ಲಂದ್ರೆ ಹೋಗು ಮನೆಗೆ.
ಕರೆಕ್ಟ್ ಹೇಳ್ದೆ ನೋಡು ನಾಗಿ, ಹಂಗ ಮಾಡ್ಬೇಕು ಈಕಿಗೆ.
ಯಾಕ ನಿಂಗವ? ಅಲ್ಲ, ಎಲ್ಲರಿಗೂ ನಂದಲ್ಲಿ ಇಲ್ಲಿ ನಂದಲ್ಲಿ ಇಲ್ಲಿ ಅಂತ ಬಂದ ಬಿಡ್ತೇನು? ಬರೀ ಇದಾನು ಕೆಲಸ ನಿಂದು? ಅವರಿಗೆ ಇವರಿಗೆ ಹಚ್ಚೋದು ಚುಚ್ಚೋದು ಬರೀ ಇದಾನು ನಿಂದು? ಆ ನಿಂದ ಎಟ್ಟೈತಿ ಅಟ್ಟ ನೋಡ್ಕೋ. ನಾ ಏನಾರ ನೀನು ಕಲ್ಲು ಬಿಡೋತ್ ಹೇಳಿ ನಾನು? ಆ
ಯವ್ವ, ನೀ ಬಿಡು ಅಂದ್ರೆ ನಾ ಏನ್ ಬಿಡಂಗಿಲ್ಲ ತಗೋ, ನಾನು ಮನಾರ್ ಬಟ್ಟೆ ಅದಾವು. ಹಾ,
ನಿನಗೆ ಯಾವಾಗ ಬಿಡೋ ಅಂದಾಳೆ ಯವ್ವ? ನಿಂದ ನೀವು ಒಕ್ಕೋ. ನಿನ್ನಂತಕ್ಕಿ ಕಲ್ಲಿಗೆ ಹೋಗಿದ್ರ ನನಗೂ ನಿಂದ ಗುಣ ಬರಂಗೈತಿ ಮತ್.
ಏಯ್, ಏನ್ ಬಾಳ ದೊಡ್ಡ ಸಾಚ ಇದ್ದಿದ್ದು ನೋಡಿ ನೀನು. ನನ್ನಂತ ಗುಣ ಅಂತ ಏನ್ ಮಾಡಿನಲ್ಲೇ ನಾ? ಅಂತ ಗುಣ ಅನ್ನಕ ಏನ್ ಮಾಡಿನ ನಾನು?
ನೀ ಏನ್ ಮಾಡಿ ಏನ್ ಬಿಟ್ಟಿ ಅಂತ ಊರ್ ಮಂದಿಗೆ ಗೊತ್ತೈತಿ. ಈಗ ನನಗೆ ನಿನ್ ಕತಿ ಹೇಳ್ಕೊಂಡು ಕುಂದ್ರಟ್ಟು ಟೈಮ್ ಇಲ್ಲ ನನಗೆ. ಬಡ ಬಡ ಬಟ್ಟೆ ಹೋಗೋದೈತಿ, ಬಟ್ಟೆ ಹೋಗ್ಕೊಂಡು ಹೋಗ್ತೀನಿ ನಾನು. ಇಲ್ಲೇ ಕುಂದ್ರ ನೀ ಕತಿ ಹೇಳ್ಕೊತ. ಯವ್ವ ನಾಗವ್ವ, ಹೋಗಿ ಮುನ್ನೋಡಿ, ಬಡ ಬಡ ಹೋಗಿ. ನೀ ಹೋಗ್ಯ ತನಕ ಕಾಯ್ತೀನಿ, ಹೋಗದ್ಮೇಲೆ ಹೋಗಿತೀನಿ. ಹೋಗಿ ಬಡ ಬಡ, ನಂಗೆ ಅದಾ ಕಲ್ಲು ಬೇಕು. ನನ್ನ ಗಂಡನ ಬಟ್ಟಿ ಹಸು ಆಗಂಗಿಲ್ಲ, ಅದಕ್ಕೆ ನಾ ಅದೇ ಕಲ್ಲಿಗೆ ಹೋಗಿ ಹಾಕಿದ್ದೀನಿ. ಹೋಗಿ ನೋಡಿ ಬಡ ಬಡ. ಯವ್ವ, ಕುಡಿದು ಬಿಡುವಾಗ ಒಂದಿನ ಬಟ್ಟೆ ಒಗಿತಿದ್ದಿಲ್ಲ ಯವ್ವ, ಈಗೇನ್ ದೊಡ್ಡ ಇದು ಆಗಾಳ. 4 ದಿನ ಆಯ್ತು ನನ್ನ ಗಂಡ ಕುಡಿಯೋದ್ ಬಿಟ್ಟು, ಎಟ್ರ ದಿಮಾಕ್ ಮಾಡಕತ್ತೀನಿ ನೋಡು. ಈಗ ನನ್ನ ಗಂಡ ಸುದ್ದಿ ಮಾತಾಡಕ್ ಬರ್ಬಾನಿ ಏನು? ನನ್ನ ಗಂಡ ನನ್ನ ಇಷ್ಟ, ನಾ ಹೆಂಗಾರ ಇರ್ತೀನಿ, ಏನಾರ ಮಾಡ್ತೀನಿ. ನನ್ನ ಗಂಡ ಕುಡಿಯಲಕ ಕುಡಿಯೋದ್ ಬಿಡಲಕ ಅದಕ್ಕೆ ಕಟ್ಕೊಂಡು ನೀ ಏನು ಮಾಡಕ್ಕಿದ್ದೀದಿ? ನಿಂದ ಎಟ್ಟದ ಅಟ್ ನೋಡ್ಕೋ.
ಹೌದೌದು ತೋರವ್ವ, ಭಾಳ ಬಂದಾಳ ಇಲ್ಲಿ ಹೇಳಕ್. ಇಟ್ಟ ಬುದ್ಧಿ ಮೊದ್ಲು ಇರ್ಬೇಕಾಗಿತ್ತವ. ನನ್ನ ಮನೆ ಬಂದ್ ಕೇಸಿಂದ್ರ ಡೊಕ್ಕೊಳಗಿರಕಾಗಿತ್ತವ. ಹಾ, ಅವಾಗ ಗಂಡಿದ್ದಿದ್ದಿಲ್ಲ, ನಿನ್ ಗಂಡಿದ್ದಿದ್ದಿಲ್ಲ ನವ, ಬ್ಯಾರ್ಯಾರ ಗಂಡಿದ್ನ ನವ?
ಅದ ಮತ್ತ ಆವಾಗ ಆಚಿತ್ತು ಬರ್ತಿದ್ಲು, ಇವಾಗ ಮತ್ತೆ ಆಚೆ ಹೋಗ್ಯದಲ್ಲ ಮತ್ತೆ ಹೆಂಗು ನೀನ ಔಷಧ ತಂದು ಕೊಟ್ಟಿ ಅಂತಲ್ಲ ಮತ್ತೆ ಆಕಿನ ಗಂಡ ಕುಡಿಯೋದ್ ಬಿಡಾಕ ನೋಡು ಒಂದಿಟ್ರ ಉಪಕಾರ ಐತೆ ನಿಕ್ಕಿಗೆ. ಅಟ್ಟು ಉಪಕಾರ ಮಾಡಿದಿ, ಉಪಕಾರ ಇಲ್ಲ ಜಾತಿ ಇದ್ದಂಗ ಐತಿದು ಹೆಂಗ್ಸ್.
ಏ ನಿಂಗವ, ಭಾಳ ಮಾತಾಡಕತ್ತೀಯ ಮತ್ತೆ ನೋಡ್ ಮತ್ತೆ ಒಂದು ಕಪಾಳ ಕೊಟ್ಟನಂದ್ರ ಮತ್ತೆ ಈ ಕಡೆ ಇದ್ದಿದ್ದು ಆ ಕಡೆ ಹೋಗ್ತದ ಮತ್ತೆ ಕಪಾಳ ಹೇಳ್ತೀನಿ.
ಏ ನೀ ಒಡೆ ತನಕ ಏನು ಇದು ಮಾಡ್ಕೊಂಡು ಕೂತಿರ್ತೇನು? ಹೊಡಿ ನೋಡಮ್ಮ, ಹೆಂಗ್ ಹೊಡಿ ಹೊಡಿ ನೋಡಮ್ಮ ನೀನು.
ಏ ಯವ್ವ ನಿಂಗವ ಬಿಡ, ಎದಕ್ಕೆ ಅದ್ರ ಜೋಡಿ ಜಗಳ ಮಾಡ್ತಿದ್ದಿ? ಅಲ್ಲ ಅದು ಮೀರ್ ನಿಂತತೆ ಅದು ಮೊದ್ಲ ಈಗ ಹೆಂಗ್ಸ್. ಆಕಿಗೆ ಯಾಟ್ ಉಪಕಾರ ಮಾಡೀನಿ ನನ್ನ ಮೇಲೆ, ನನ್ನ ಬಗ್ಗೆನೇ ಒಂದಿಟ್ಟು ಉಪಕಾರ ಇಲ್ಲ ಆಕಿಗೆ, ಮತ್ತೆ ನಿನ್ ಜೋಡಿ ಏನೋ ಬಿಡು, ಎದಕ್ಕೆ ಸುಮ್ಮನೆ ಜಗಳ ಮಾಡ್ತಿದ್ದಿ? ಈಗ ನೀ ಇವಾಗ ಹೆಂಗ್ ಕಾಣಂಗಿಲ್ಲ ಸರಿ ಅತ್ತಾಗ ನಾ ಒಕ್ಕೊಂಡ್ ಕೇಸಿನ ಹೋಗ್ತೀನಿ, ಆಮೇಲೆ ಬೇಕಾದ್ರೆ ಹೊಕ್ಕೋ ಕುಂದ್ರಿ ನೀವಿಬ್ರು ಇಲ್ಲೇ ಮಾತಾಡ್ಕೊಂಡು. ನಿಮಗ ಮಾತಾಡೋದೈತಿ ಮಂದಿದು, ಮಾತಾಡ್ಕೊಂಡು ಕುಂದ್ರಿ. ಹಾ ಬಾಯವ್ವ, ಭಾಳ ಶಾಣಕ್ಕಿದ್ದಿದ್ ನೋಡು. ಅಲ್ಲ ಒಂದ್ ಹರದಾಗ ಬಂದಿನಿ, ಬಂದು ನಾ ಬಂದ ಮೇಲೆ ನಾಲ್ಕು ಮಂದಿ ಹೋಗ್ದಾರಿ ಕಲ್ಲಿಗೆ. ಅವ್ರ ಒಗೆತನ ಇಡ್ತನ ಕೂತೀನಿ. ಈಗ ಏನಂದ್ರ ನೀ ಬರತ್ಲಕ್ಕೆ ನಿನ್ನ ಕಲ್ಲು ಬಿಡ್ತೀನಿ ಯಾಕಲಕ್ಕ. ಹಾ ಬಾ ಬಾ ಶಾಣಕ್ಕಿದ್ದಿದ್ ನೋಡು. ಅಲ್ಲ ಮತ್ತೆ ಅವಾಗ ಹಿಡ್ದು ಹೇಳಕತ್ತೀನಿ, ಬಡ ಬಡ ಒಕ್ಕೊಂಡು ಕಲ್ಲು ಬಿಡ ಅಂತಂದ್ರ ಒಕ್ಕೊಳಕ್ಕೂ ತಯಾರಿಲ್ಲ. ನೀನ್ ಹಿಂಗ ಒಂದ್ ಜೋಡಿ ಮಾತಾಡ್ಕೊಂಡು ನಿಂತಿದಿ, ಮತ್ತೇನದಂದ್ರ ಇನ್ನ ಒಗೆತನ ನಿಂದ್ರ ಹತ್ತಿದಿ, ಮಾಡಕ್ಕೇನ್ ಕೆಲ್ಸ ಇಲ್ಲ ಮತ್ತೆ ನನಗ ದುನಿಯಾ ಕೆಲ್ಸವ ನನಗ. ಅಯ್ಯ ಹೌದವ, ಭಾಳ ಕೆಲಸ ನೋಡಿ ನಿನಗ. ಮನ್ಯಾಗ ಯಾಕಂದ್ರ ಅತ್ತಿ ಮಾವ ಎಲ್ಲರ ನೋಡು ಮಾಡಿ ಮಾಡಿ ಹಾಕ್ಬೇಕಲ್ಲ ಅವರಿಗೆ, ಅದಕ್ಕೆ ಕೆಲಸ ಅವತ್ತು ಕೆಲಸ. ಅಲ್ಲಿ ಬಿಟ್ಟಾಳಲ್ಲ ಅತ್ತಿಗೆ, ಇರೋ ಒಂದು ಗಂಟೆ ಕರ್ಕೊಂಡ್ ಬಂದ ಕೇಸಿಂದ್ರ ಇಲ್ಲಿ ಕುತ್ತಾಳ, ಹೇಳ್ತಾಳ ಇಲ್ಲಿ ಬಂದ್ ಕೇಸಿಂದ್ರ ನಾಟಕ ಮಾಡ್ಕೋತ ನಡ ನೀನ ನಡಿ, ನಾ ಒಗೆ ತನಕ ಬಿಡಲ್ಲ ನೋಡು. ಯಾಕೆ ಬಿಡಂಗಿಲ್ಲ? ಬಿಡಂಗಿಲ್ಲ ಅತ್ತ, ಬಿಡಂಗಿಲ್ಲ ಬಿಡಂಗಿಲ್ಲ ಅನ್ನಕ ಅದ ನಿನ್ನದೇನು ಕಲ್ಲು ಸರಿ ಅತ್ತಾಗ ಬಂದಾಳ ಇಲ್ಲಿ. ಮಾತಾಡ್ಕೋತ ನಿಂದಿರ್ತಾಳತ್ತ, ನಾ ನೋಡ್ಕೋತ ನಿಂದಿರ್ಬೇಕತ್ತ. ಯಾರಿಗಾರ ಮಾಡಿ ನೀನು ಸರಿ, ನಾ ಒಕ್ಕೊಂಡು ಹೋದ್ಕೇನಿ. ಏಯವ್ವ ಎಂತ ಜಗಳ ಗಂಟೆ ಬಾಕಿ ಅಲ್ಲ ಕಲ್ಲ ಬಿಡಿಸಿದ್ಲು ನನಗ. ಏಯ್ ಗಿರಿಜಿ ಗಿರಿಜಿ, ಇದು ಪಾಡಲ್ಲ ನೋಡ ಅಂತ ಹೇಳ್ತೀನಿ, ಸೀದಾ ಮಾತ್ಲೆ ಬಿಡ್ತೀನಿ ಬಿಡ್ತೀನಿ ನನ್ನ ಕಲ್ಲು ನೀನು ನನಗ. ಯವ್ವ ಹೋಗು, ಸುಮ್ಮನೆ ಮಾತಾಡ್ಕೋತ ನಿಂದಿರ್ತಾರ, ಕಲ್ಲು ಬಿಡ್ಬೇಕಂತ ಕಲ್ಲು. ನಾ ಹೊಕ್ಕೊಂಡು ಹೋಗ್ತೀನಿ, ಹೊಕ್ಕೊಂಡು ಹೋದ್ಮೇಲೆ ಒಕ್ಕೋತ್ ಕುಂದ್ರು, ಇಲ್ಲೇ ಮಾತಾಡ್ಕೋತ ಕುಂದ್ರು, ರಾತ್ರಿ ಬೆಳ್ತಾನ ಕುಂದ್ರು ಹಾದಾಗ ಮಾತಾಡ್ಕೋತ ನಿನಗೆ ನಿನ್ ಗಂಡ ಕೇಳ್ತಾನ ನಾನು. ಏವ್ವ ಎಂತ ಜಗಳ ಗಂಟ ನೋಡ ನಿಂಗವ. ಕಲ್ಲ ಬಿಡ್ಲಿಲ್ಲ ನೋಡು, ಕಡೆಗೂ ತಾನ ಒಕ್ಕೊಳಕತ್ತಾಳ ನೋಡು. ಏವ್ವ ಹರಕನಂಟಿ ಹೆಂಗ್ಸ ಒಯ್ದು. ಈಕಿ ಅವ್ನ ಗಂಡ ಕುಡಿಯೋದ್ ಬಿಟ್ಟ ಮೇಲೆ ಭಾಳ ಅಂದ್ರೆ ಭಾಳ ದಿಮಾಕ್ ಬಂದ ನೋಡಿ ಈಕಿಗೆ.
ಹ್ಞೂ ನಾನು ಅದ ಅಂತೀನಿ. ಅಲ್ಲ ಮೊದಲು ಯಾವಾಗ ನೋಡಿದ್ರೆ ಅಳ್ಕೋತ ಕುಂದಿರ್ತಿದ್ಲು, ಈಗ ನೋಡಿ ಈಗ 4 ದಿನ ಆಯ್ತು ಕುಡಿಯೋದ್ ಬಿಟ್ಟ ನನ್ನ ಗಂಡ ಎಷ್ಟು ಚಿಗುರು ಬಿಟ್ಟಾಳ ನೋಡು. ಹಾ
ಅದ ಮತ್ತ ಪಾಪ ಹೋದ್ರ ಹೋಲಕತ್ತ ಹೇಳ್ಕಿಸಿಂದ್ರ ನಾನಾ ಔಷಧ ತರಿಸ್ಕೊಟ್ಟಿನಿ. ಅವ್ರ ಔಷಧಿ ಬ್ಯಾಡ ಅಂತಂದಿಲ್ಲು, ಅಂತದ್ರಾಗ ಹೋದ್ರ ಹೋಲ್ ಬಿಡವ ಪಾಪ ಅಂತ ಹೇಳ್ಕಿಸಿಂದ್ರ ತರಿಸ್ಕೊಟ್ರ ನನಗ ಎಸ್ ಮಾತು ಮಾತಾಡಿದ್ ನೋಡಿಕೆ.
ಆಕಿ ಮೊದಲು ಹಿಡಿದು ಹಂಗಾಳವ್ವ ಆಕಿ ಆಕಿ ಈಗ ಅನು ಆಕಿ. ಅವಾಗ ನನಗ ಏಸ್ ಮಾತು ಮಾತಾಡ್ಯಾರ ಅವ್ರು ಗೊತ್ತದನ್ನ ಕಟ್ಟಂಗೆ ಕೂಡ್ಕಿಸಿದ್ರ. ನೀನ ನೋಡು ಇನ್ನ ಎಷ್ಟು ದಿಮಾಕ್ ಮಾಡ್ತಾಳೆ ಇನ್ನ ಮುಂದೆ ಹೋದಂಗ ಹೋದಂಗ.
ಯಾವಾಗ ನೋಡಿದ್ರು ಬರೇ ಮಂದಿದ್ ಮಾತಾಡ್ಕೊತ ಕುಂದಿರ್ತಾವ ಹಳದಾಗ ಬಂದ್ ಕೇಸಿಂದ್ರ. ಒಂದು ಕಲ್ಲು ಬಿಡಲ್ಲ ಅದು ಬಿಡಲ್ಲ. ನಡಿ ಕಡೆ ಬಡ ಬಡ ಒಕ್ಕೊಂಡ್ಕೆ ಹೋಗಮ್. ಇವ ತಾಯಿ ಎಷ್ಟು ಬಟ್ಟೆ ಹೋಗ್ಯದ್ರಾಗ ಕೈಯೇ ಬ್ಯಾನದು ಇವ ತಾಯಿ. ಯವ ನಾಗವ ತಗೋ ಒಕ್ಕೋ, ಕಲ್ಲು ಮೇಲೆ ಬಟ್ಟೆ ಯಾರ ಒಕ್ಕೋ, ಇಲ್ಲ ನೀನಾರ ಹೋಗಿ. ಇಲ್ಲ ಆಕಿ ನೀ ಆಳಲ್ಲಕಿ ನಿಂಗವ, ಆಕಿಗೆ ಜಾಡ್ ಜಾಡ್ಸಿ ಹೋಗಿ ಕಲ್ಲು ಮೇಲೆ ಏನ್ ಬೇಕಾದ್ ಮಾಡ್ಕೋ, ನನ್ನ ಬಟ್ಟೆ ಅದು ನಾ ಹೊಕ್ಕಿನಿ. ಹಾ ಏ ಯವ್ವ, ಎಂತ ಕರ್ಮಂತ ಯವ್ವ ತಾಯಿ ಇದು. ಅಲ್ಲ, ಅದ ಅಂತಾರ, ನಾನು ಚಪ್ಪಲಿ ಕೊಟ್ಟು ನಾನೇ ಹೊಡ್ಸ್ಕೋದಂದ್ರೆ ಇದೇನು ಅನಿಸ್ತದ ನೋಡು. ಹಾ, ನೋಡ ನಿನ್ನ ನೋಡು, ಎಷ್ಟು ದಿಮಾಕ್ಲೆ ಮಾತಾಡ್ಬೋದು ನೋಡೋಕಿ ನನಗ.
ಅಯ್ಯ, ಹೋಲ್ ಬಿಡ ನಿನ್ನ, ಹೋಲ್ ಬಿಡು. ಅದಕ್ಕೆ ಯಾಕಂತ ಪರಿ ಮಾಡ್ತಿ ಬಿಡ. ಅದು ಹೆಂಗೆ ಸಿದ್ದಿದ್ದ ಹಂಗಾಯ್ತದು. ಅದಕ್ಕೆ ಪಾಪ ಅನ್ಬಾರ್ದು ನಾವು ಒಟ್ಟ. ಪಾಪ ಅಂದ್ರೆ ನಮ್ಗ ಪಾಪ ಸುತ್ಕೋತದ ನೋಡು.
ಇವ ಏನಾರ ಹೇಳುವ ನಿಂಗವ, ಈಗಿನ ಕಾಲದಾಗ ಒಳ್ಳೋರಿ ಕಾಲಲ್ಲಿ ಬಿಡವ ಇವ. ಹಾ, ಏನೋ ಉಪಕಾರ ಮಾಡಿದ ಜಾತಿಗೆ ಅಪಕಾರ ಮಾಡೋದಂತಿದ್ದು ಇದು ಹಂಗ ಅಂತ ಅನಿಸ್ತದ ಮತ್ತೆ. ಹಾ, ಬರ್ ತಡಿಯಕಿ, ಏನು ಇಟ್ಟಕ್ಕ ಆಯ್ತನು? ಬರ್ಲಕ್ಕಿ ಇನ್ನೊಂದ್ಸಲ ನನ್ನ ಮನೆಗೆ ಏನಾರು ಕೇಳಕ ಅವಾಗ ಮಾಡ್ತೀನಿ ಆಕಿಗೆ ಬೆಂಡ್ಲಿಗೆ.
ಅಯ್ಯ, ಆತು, ಹೋಗಿ ಬಟ್ಟಿ ಹೋಗಿ.